ನೂರ ಹನ್ನೊಂದು ರೂಪಾಯಿ ಮಾಡಿದ್ದೀನಿ. ಟೈಮ್ ಎಷ್ಟಾಗಿದೆ? ಹನ್ನೊಂದು ಗಂಟೆ ಆಗಿದೆ ನೋಡಿ. ತಿಂಗಳಿಗೆ ತಿಂಗಳಿಗೆ ಒಂಬತ್ತು ಸಾವಿರದ ನಾನ್ನೂರು ರೂಪಾಯಿ ಇ ಎಮ್ ಐ ಕಟ್ಟಬೇಕು. ಹತ್ತು ಕೆ ಜಿ ಅಕ್ಕಿ ಎಲ್ಲಿ ಕೊಡ್ತಾರೆ? ಮೂರು ಕೆ ಜಿ ಕೊಡ್ತಾರೆ. ಮೂರು ಕೆ ಜಿ ಕೊಟ್ಟರೆ ಎತ್ತಕ್ಕೆ ಸಾಕ್ತಾರೆ ನಾಲ್ಕು ಜನಕ್ಕೆ.
ಈ ಕಾಂಗ್ರೆಸ್ ಸರ್ಕಾರ ಯಾವಾಗ ಬಂತೋ ಅವಾಗೇ ನಮ್ಮ ಆಟೋದ್ರ ಜೀವನ ಎಲ್ಲ ಹಾಳಾಗ್ಬಿಡ್ತು ಸರ್.
ರೋಡೆಲ್ಲ ಸರ್ ತುಂಬ ಅಧ್ವಾನಗಳಾಗಿದೆ. ರೋಡ್ಗಳು ಅಂತಂದ್ರೆ ಓಡ್ಸೋಕ್ಕೆ ಆಗ್ತಾಯಿಲ್ಲ, ಅಷ್ಟಷ್ಟು ಗುಂಡಿಗಳಿವೆ. ಎಲ್ಲೂ ಎಲ್ಲೆಲ್ಲೂ ಇಲ್ಲ. ನಾಯಂಡಹಳ್ಳಿ ಬ ಫ್ಲೈಓವರ್ ಕೆಳಗಡೆ ನೋಡಬೇಕು ಹೆಂಗೆ ಹೆಂಗೆ ಅವೆ ಅಂತ. ಅದೇ ಮೊನ್ನೆ ಮೊನ್ನೆ ನೋಡಿದ್ದು, ಅದ್ರ ಮೇಲೆ ಇಷ್ಟು ಸಾಲ, ಇದ್ರ ಮೇಲೆ ಇಷ್ಟು ಸಾಲ, ಅದ್ರ ಮೇಲೆ ಇಷ್ಟು ಸಾಲ, ಎಲ್ಲರೂ ಬಡವ್ರ ಬಗ್ರ ಮೇಲೆ ಹಾಕೋದು. ಫ್ರೀ ಕೊ ಫ್ರೀ ಕೊಡಿ ಅಂತ ಯಾರೂ ಕೇಳಿರಲಿಲ್ಲ ಅವ್ರಿಗೆ. ಫ್ರೀ ಕೊಟ್ಬಿಟ್ಟು ಬಪ್ಪ ಬಾಬಾ ನಮ್ಮ ಆಟೋದವ್ರು ಹೊಟ್ಟೆ ಮೇಲೆ ಹೊಡೆದ್ರು.
ಸಾಲದವ್ರ ಮನೇಲಿ ಬಂದು ಚಪ್ಪಲಿಲಿ ಹೊಡೆದಿಲ್ಲ, ಅಷ್ಟು ಬಿಟ್ಟರೆ ಕೇಳ್ದಿರೋ ಮಾತುಗಳೆಲ್ಲ ಕೇಳ್ಕೊಂಡು ಹೋಗಿದ್ದಾರೆ. ಆ ಸಾಲ ಕಟ್ಟೋಕ್ಕಾದ್ರೂ ದುಡಿನ ಅಂದರೆ ಆ ಸಾಲ ಕಟ್ಟೋಕ್ಕೂ ದುಡಿಮೆ ಆಗ್ತಾಯಿಲ್ಲ ಸ್ವಾಮಿ.
ಮೋದಿ ಬಂದಮೇಲೆ ಎಷ್ಟೋ ಡೆವಲಪ್ ಆಗಿದೆ. ಈಗ ನಾವು ಗೂಗಲ್ ಪೇ ಫೋನ್ಪೇ ಹೊಡಿತೀವಲ್ಲ, ಯಾವುದಿತ್ತು ನಮ್ಮ ಕರೆನ್ಸಿ ಲೆಸ್ ಅಂತ ಈಗ ನಾವು ಹೊಡಿತಿದ್ದೀವಿ. ಆ ಥರ ಯಾವುದು ಇವ್ರು ಕಾಂಗ್ರೆಸ್ ತರಕಾರಿತ್ತಿಲ್ಲ, ಅದನ್ನೂ ಎಲ್ಲ ಮ್ಯಾರ್ ಮ್ಯಾರ್ಕೆ ಮುಂಡ ಮುಚ್ಕೊಂಡು.
ಹೇಗಿದೆ ದುಡಿಮೆ ಹೆಂಗಿದೆ?
ಸರ್ ಜೀರೋ ದುಡಿಮೆ ಆಗಿದೆ ನಮ್ಮದು. ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಎಲ್ಲ ರ್ಯಾಪಿಡೋ ಟೂ ವೀಲರ್ ಎಲ್ಲ ಬಿಟ್ಟು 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 ಅವರೇ ಸಂಪಾದನೆ ಮಾಡ್ಕೋತಾರೆ. ಅವರಿಗೆ ದುಡಿಯೋಕ್ಕೆ ನೂರಾರವೆ, ಜೊಮ್ಯಾಟೊ ಐತೆ, ಅಂಥವು ಇಂಥವು ಅಂತ ಹೇಳೋಕ್ಕಾಗ್ದಷ್ಟವೆ. ನಮ್ಮ ಹತ್ರ ಏನೈತೆ, ನಾವು ಯಾವ್ದು ಮಾಡಲಿ? ಆಟೋ ಆಟೋ ಬಿಟ್ಟು ಪ್ಯಾಸೆಂಜರ್ ಬಿಟ್ಬಿಟ್ಟು ಏನು ಮಾಡಲಿ? ಏನೂ ಮಾಡೋಕ್ಕಾಯ್ತಿಲ್ಲ. ಇವರು ಸರ್ಕಾರದವರು ಏನಿಲ್ಲ. ಈಗ ಡೆಲ್ಲಿ ದಿಲ್ಲಿ ಮುಖ್ಯಮಂತ್ರಿ ಇವನು ಕೇಜ್ರಿವಾಲ್ ಮಾಡಿದಾನಲ್ಲ, ಆ ಥರ ನಮಗೂ ಒಂದೊಂದು ಹೊಸಸಿ ಕೊಡಲಿ, ಸ್ಕೂಲಿಗೆ ಮಕ್ಳಿಗೆ ದುಡ್ಡು ಕೊಡಲಿ, ಎಲ್ಲ ಕೊಡಲಿ ಹೇಳಿ ಈ ಗೌರ್ಮೆಂಟವರು ಇವರು ಹೆಂಗಸ್ರುಗಳಿಗೆಲ್ಲ ಫ್ರೀ ಬಿಟ್ಬಿಟ್ರು. ಈಗ ಅದ್ರಲ್ಲಿ ಬಸ್ಸಲ್ಲಿ ಅರ್ಧ ಬಸ್ಸಲ್ಲಿ ಅರ್ಧ ಹೋಯ್ತದೆ. ಈಗ ರ್ಯಾಪಿಡ್ ಟೂ ವೀಲರಲ್ಲಿ ಅರ್ಧ ತಗೋತಾರೆ. ನಾವು ಬೆಳಗಿನ ಸಾಯಂಕಾಲ ಗಂಟ ನೋಡಿ ನೂರ ಹನ್ನೊಂದು ರೂಪಾಯಿ ಮಾಡಿದ್ದೀನಿ, ನೂರ ಹನ್ನೊಂದು ರೂಪಾಯಿ ಮಾಡಿದ್ದೀನಿ. ಟೈಮ್ ಎಷ್ಟಾಗಿದೆ? ಹನ್ನೊಂದು ಗಂಟೆ ಆಗಿದೆ ನೋಡಿ. ತಿಂಗಳಿಗೆ ತಿಂಗಳಿಗೆ ಒಂಬತ್ತು ಸಾವಿರದ ನಾನ್ನೂರು ರೂಪಾಯಿ ಇ ಎಮ್ ಐ ಕಟ್ಟಬೇಕು.
ಹ್ಮ್ ಒಂಬತ್ತು ಸಾವಿರ ನಾನು.
ಒಂಬತ್ತು ಸಾವಿರದ ನಾನ್ನೂರು ರೂಪಾಯಿ ಇ ಎಮ್ ಐ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಸ್ಕೂಲ್ ಫೀಸ್ ಕಟ್ಟಬೇಕು. ಎಲ್ಲೂ ಎಲ್ಲಿ ಕಟ್ಟೋದು ನಾವು? ಎಲ್ಲ ಟೂ ವೀಲರ್ ಬಿಟ್ಟು ಬಿಟ್ಟು ಅವರ ಆ ಟ್ಯಾಕ್ಸಿಯರು ಈ ಟ್ಯಾಕ್ಸಿಯರು ಎಲ್ಲ ಅವರವರೇ ತಿನ್ಕೋತಾವ್ರೆ.
ಈ siddaramaiah ಸರ್ಕಾರ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೆಯಲ್ಲ ಮನೆ ಮನೆ
ಯಾರಿಗೆ ಕೊಡ್ತಾವ್ರೆ ಸರ್? ನಮಗೆ ಒಂದು ರೂಪಾಯಿನೂ ಬಂದಿಲ್ಲ.
ಹ್ಮ್ ಹ್ಮ್ ಮನೆ ಅಡಿ ಮನೆ ಒಡತಿಗೆ ಎರಡು.
ಬೇಕಾದ್ರೆ ನಾವು ಅಕೌಂಟು ನಂಬರ್ ಕೊಡ್ತೀವಿ, ಮತ್ತು ನೀವೇ ಚೆಕ್ ಮಾಡ್ಕೊಳ್ಳಿ. ಒಂದು ರೂಪಾಯಿ ಕೊಡ್ತಿಲ್ಲ.
ಅಲ್ಲ, ಹತ್ತು ಕೆ ಜಿ ಹತ್ತು ಕೆ ಜಿ ಅಕ್ಕಿ ಕೊಡ್ತಾರೆ.
ಹತ್ತು ಕೆ ಜಿ ಅಕ್ಕಿ ಎಲ್ಲಿ ಕೊಡ್ತಾರೆ? ಮೂರು ಕೆ ಜಿ ಕೊಡ್ತಾರೆ. ಮೂರು ಕೆ ಜಿ ಕೊಟ್ಟರೆ ಎತ್ತಕ್ಕೆ ಸಾಕ್ತಾರೆ ನಾಲ್ಕು ಜನಕ್ಕೆ, ಎತ್ತಕ್ಕೆ ಸಾಗುತ್ತೆ ಸರ್?
ಹ್ಮ್
ಆ ಥರ ಮಾಡ್ಬಿಟ್ಟಿದ್ದಾರೆ. ಎಲ್ಲ ಟೂ ವೀಲರ್ ಬಿಟ್ಟು ಬಿಟ್ಟು ಅವ್ರಿಗೇನೋ ಐವತ್ತಿದೆ ಹೊಡೆಯೋಕ್ಕೆ. ನಮಗೆ ಆ ಪ್ಯಾಸೆಂಜರ್ ಆಟೋ ಬಿಟ್ಟು ಇನ್ನು ಬೇರೆ ಏನು ಹೊಡೆಯೋದು? ಒಂದು ಒಬ್ರನ್ನ ಹಾಕೊಂಡ್ರೆ ಪೊಲೀಸ್ನವ್ರು ಕಾಟ, ನಾಲ್ಕು ಜನ ಹಾಕೊಂಡು ಓಡಿಸ್ತೀರಿ ಅಂತವ.
ಹ್ಮ್ ಹ್ಮ್ ಹ್ಮ್
ಆ ಥರ ತುಂಬ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಈಗ ಕೇಜ್ರಿವಾಲ್ ಥರ ನಮಗೂ ಏನೇನಾರು ಮಕ್ಕಳಿಗೆ ಫೀಸು ಅದು ಇದು ಏನಾರು ಕೊಡಲಿ, ನಾವೂ ಏನಾರು ಮಾಡೋಣ.
ಹ್ಮ್ ಈ ಹೆಣ್ಮಕ್ಳಿಗೆ ಬಸ್ ಫ್ರೀ ಕೊಟ್ಟಿದ್ದಾರಲ್ಲ ಕಾಂಗ್ರೆಸ್ ಸರ್ಕಾರ.
ನಮಗೆ ಅಷ್ಟು ತುಂಬ ಕಷ್ಟ ಆಗ್ಬಿಟ್ಟಿದೆ. ಹ್ಞೂ, ಅದ್ರಲ್ಲಿ ಅರ್ಧ ಅರ್ಧ ಅವ್ರು ಕಾಂಗ್ರೆಸ್ ಫ್ರೀ ಕೊಟ್ಟಿದ್ರೆ ಆಟೋಕ್ಕೆ ಯಾರೂ ಹತ್ತಲ್ಲ ಸರ್.
ಹ್ಮ್ ಹ್ಮ್
ಆಟೋಕ್ಕೆ ಯಾರು ಹತ್ತಾರೆ ಹೇಳಿ? ಈಗ ಅರ್ಧ ಇನ್ನು ಅರ್ಧ ಇವ್ರು ಹೊಡ್ಕೋತಾರೆ, ಟೂ ವೀಲರವ್ರು ಹೊಡ್ಕೋತಾರೆ.
ಹ್ಮ್
ಇನ್ನು ನಾವು ಬೆಳಗ್ಗಿನ ಸಾಯಂಕಾಲ ಗಂಟೆ ಏನೂ ಮಾಡೋಕ್ಕಾಯ್ತಾ ಇಲ್ಲ.
ಹ್ಮ್
ಏನು ನಿಂತಿದ್ದ ಹತ್ತು ಹದಿನೈದು ನಿಮಿಷ ಆಯಿತು, ಒಂದು ಬಾಡಿಗೆ ಬಿದ್ದಿಲ್ಲ ಆ ರೇಂಜ್.
ಹ್ಮ್ ಬೆಳಗ್ಗೆ ಎಷ್ಟು ಗಂಟೆ ಬಂದಿದ್ರಿ?
ಬೆಳಗ್ಗೆ ಏಳು ಗಂಟೆಗೆ ಬಂದಿದ್ದೀನಿ ನೋಡಿ, ನೂರ ಹನ್ನೊಂದು ರೂಪಾಯಿ ಹೊಡೆದಿದ್ದೀನಿ.
ಹ್ಮ್ ಹ್ಮ್ ನಾಷ್ಟಾ?
ನಾಷ್ಟನೂ ಏನೂ ಮಾಡಿಲ್ಲ ಇನ್ನೂ. ಹನ್ನೊಂದುವರೆ ಆಗೈತೆ. ನೂರ ಹನ್ನೊಂದು ರೂಪಾಯಿ ಒಂದು ಬಾಡಿಗೆ ಬೀಳ್ತಿಲ್ಲ.
ಹ್ಮ್
ಇಪ್ಪತ್ತು ನಿಮಿಷ ಆಯ್ತು ಇಲ್ಲಿ ಕು ನಿಂತ್ಕೊಂಡು, ಒಂದು ಬಾಡಿಗೆ ಬೀಳ್ತಿಲ್ಲ. ಹಂಗೆ ನಮ್ಮ ಪೊಸಿಷನು. ನಾವು ಯಾರನ್ನ ಕೇಳೋದು? ಆ ರೇಂಜ್ಗೆ ಆಗ್ಬಿಟ್ಟಿದೆ ನಮ್ಮದು.
ಈ ರೋಡಲ್ಲಿ ಹೆಣ್ಮಕ್ಳೆಲ್ಲ ಸಿಕ್ಕಾಪಟ್ಟೆ ಅಡ್ಡಾಡ್ತಾರಪ್ಪ, ಬಾಡಿಗೆ ಆಗ್ತಿಲ್ಲ.
ಎಲ್ಲಿ ಸರ್, ಎಲ್ಲಿ ಬಾಡಿಗೆಗಳೇ ಬೀಳ್ತಿಲ್ಲ ನೋಡಿ. ನಿಮ್ಮ ನೀವು ಇಷ್ಟು ನೀವು ನಿಂತಿದ್ದೀರಿ, ಒಂದಾರು ಕುಯ್ ಅಂತ ಇದೆಯಾ? ಒಂದಾರು ಅವಾಜ್ ಬತ್ತಿದೆಯಾ?
ಹ್ಮ್
ಈ ಥರ ಇಲ್ಲ. ಎಲ್ಲ ಟೂ ವೀಲರ್ ಟೂ ವೀಲರು ಅದು ಇವರು. ಈಗ ಹುಡುಗರುಗಳೆಲ್ಲ ಟೂ ವೀಲರ್ ತಗೊಳ್ಳೋದು, ಕಾಲೇಜ್ ಹುಡುಗರುಗಳೆಲ್ಲ ಟೂ ವೀಲರ್ ಹೊಡಿಯೋದು.
ಹ್ಮ್
ಬೇರೆಯವ್ರು ಬೇಡಿ, ನಮ್ಮ ಹುಡುಗನೇ ಫ್ರೆಂಡು ಕಾಲೇಜ್ಗೆ ಹೋಯ್ತಾ ಇದ್ದ. ಅವನು ಎಷ್ಟು ನೆಶೆ ಮಾಡ್ತಾವನೆ ಅಂದರೆ ಡೈಲಿ ಎರಡು ಸಾವಿರ ರೂಪಾಯಿ ಟೂ ವೀಲರ್ ಮಾಡಿ ಅವ್ರ ಅಮ್ಮ ಅಮ್ಮ ಕೈ ತಪ್ತು, ಕೈ ಜಾರಿ ಹೊಂಟೋದ.
ಹ್ಮ್ ಹ್ಮ್
ನಾವು ಗಾಂಜಾ ಹೊಡಿಯೋದು, ಇದೆಲ್ಲ ಪ್ರತಿಯೊಂದು ಬಾರಲ್ಲಿ ಹೊಡಿಯೋದು. ಈ ಟೂ ವೀಲರ್ ಬಿಟ್ಬಿಟ್ಟು ಪಾಪ ಹುಡುಗರು ಜೀವನ ಹಾಳಾಯ್ತೈತೆ.
ಹ್ಮ್ ಹ್ಮ್
ಕಾಲೇಜ್ ಹುಡುಗ್ರದ್ದು, ಪಿ ಎಸ್ ಕಾಲೇಜಲ್ಲಿ ಓದ್ತಿದ್ದ, ಅವ್ರ ಅಪ್ಪ ಅಮ್ಮ ಇವರು ಚಂಗ್ ಬೇರೆ ಫ್ರೆಂಡ್ ಜೊತೆ ಬಿದ್ದು ಈ ಥರ ಕುಡ್ಕೊಂಡು ತಿನ್ಕೊಂಡು ಡೈಲಿ ಎರಡು ಸಾವಿರ ರೂಪಾಯಿ ಮಾಡ್ತೀನಿ ರ್ಯಾಪಿಡಲ್ಲಿ ಅಂದ್ಬಿಟ್ಟಿದ್ದಲ್ಲ, ಅದಕ್ಕೆ ಬಿದ್ದು ಹಾಳಾಗೋಗಿದ್ದಾನೆ.
ಹ್ಮ್ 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 ಹ್ಮ್
ಬೇರೆಯವ್ರು ಬೇಡಿ, ನಮ್ಮ ರಿಲೇಟಿವ್ನೇ. ಹಂಗೆ ಇವರು ಸರ್ಕಾರದವರು ಹುಡುಗರ ಜೀವನ ಹಾಳು ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಈಗ ಇದೆಲ್ಲ ಬಿಟ್ಟು ಬಿಟ್ಟು ಹುಡುಗರೆಲ್ಲ ಬಿಡು ಬಿಡಪ್ಪ ಬಿಡಪ್ಪ, ನಾನು ಏ ಬಿಡ ಸಾಯಂಕಾಲ ಖರ್ಚು ಮಾಡ್ಕೊಂಬರೋಣ ಒಂದು ಎರಡು ಮೂರು ಗಂಟೆಯಲ್ಲಿ ಅಂತ ಹೊಡೆದು ಹೊಡೆದು ಹುಡುಗರು ಜೀವನ ಹಾಳಾಯ್ತೈತೆ.
ಹ್ಮ್
ನಮ್ಮ ಜ ಮುಂದಿನ ಭವಿಷ್ಯದ ಹುಡುಗ್ರ ಜೀವನನೇ ಈ ಥರ ರ್ಯಾಪಿಡ್ ಇವು ಬಿಟ್ಬಿಟ್ಟು ಹಾಳು ಮಾಡ್ತಾವ್ರೆ ನಮ್ಮವರು ಸರ್ಕಾರದವ್ರು.
ಹ್ಮ್ ಅಣ್ಣ, ಈಗ ಎರಡ್ ಸಾವಿರ ರೂಪಾಯಿ ಬರ್ತಿಲ್ವಾ ನಿಮ್ಗೆ?
ಸರ್ಕಾರದವ್ರು ಎಲ್ಲಿ ಬರ್ತಿದೆ ಸರ್? ಅಕೌಂಟ್ ನಂಬರ್ ಕೊಡ್ತೀನಿ, ನಮ್ಮ ಹೆಂಗಸ್ರದ್ದು ನಮ್ಮದು ಚೆಕ್ ಮಾಡಿಬಿಡಿ. ಯಾರು ನಮಗೆ ಗಂಡಸ್ರಿಗೆ ಬರೋದ್ರ
ದುಡ್ಡು ಅಲ್ಲ, ಮತ್ತೆ siddaramaiah ಅವರು ಹೇಳಿದ್ರಲ್ಲ ಎರಡ್ ಸಾವಿರ ರೂಪಾಯಿ ತಿಂಗಳ ಎರಡ್ ಸಾವಿರ ರೂಪಾಯಿ ಬರುತ್ತೆ,
ಸರ್, ಅವ್ರನ್ನೇ ಕೇಳಬೇಕು ಯಾರಿಗೆ ಕೊಟ್ಟಿದ್ದಾರೆ ಯಾರಿಗೆ ಬಿಡ್ತಿದ್ದಾರೆ ಅಂತ. ಎರಡು ಸಾವಿರ ರೂಪಾಯಿ ಒಂದು ನಾವು ಒಂದು ನಮ್ಮ ಹೆಂಗಸ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ.
ಮತ್ತೆ ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ವಿ.
ಹತ್ತು ಕೆ ಜಿ ಅಕ್ಕಿಯಲ್ಲಿ ಕೊಡ್ತಾರೆ ಸರ್. ಒಂದು ಒಂದು ಸರಿ ಎರಡು ಕೆ ಜಿ ರಾಗಿ ಕೊಡ್ತಾರೆ, ಇಲ್ಲ ಅಂತಂದ್ರೆ ಅದಿಲ್ಲ ಅಂತ ಅಂದರೆ ಐವತ್ತು ರೂಪಾಯಿ ಕೊಡ್ತಾರೆ. ರಾಗಿ ಇಲ್ಲ ಅಂತ ಐವತ್ತು ರೂಪಾಯಿ ಕೊಡ್ತಾರೆ, ಮತ್ತು ಮೂರು ಕೆ ಜಿ ಅಕ್ಕಿ ಕೊಡ್ತಾರೆ. ಅಷ್ಟು ಬಿಟ್ಟರೆ ಇನ್ನು ಹತ್ತು ಹತ್ತು ಕೆ ಜಿ ಅಕ್ಕಿಯಲ್ಲಿ ಕೊಡ್ತಾರೆ. ಅದು ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಿರೋದು.
ಇದು
ಇವ್ರ ಕಡೆಯಿಂದ ದುಡ್ಡು ಕೊಡ್ ದುಡ್ಡು ಹಾಕ್ತಿದ್ದೀವಿ ಅಂತಾರೆ ಅಕೌಂಟ್ಗೆ.
ಬರ್ತಿದೆ ದುಡ್ಡು?
ದುಡ್ಡು ಬರ್ತಿಲ್ಲ.
ಹ್ಮ್ ಹ್ಮ್
ಅಕ್ಕಿ ದುಡ್ಡೆಲ್ಲಿ ಬರ್ತೈತೆ? ಯಾರ ಅಕೌಂಟಲ್ಲಿ ಚೆಕ್ ಮಾಡಿ ಯಾರು ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಯಾವತ್ತೂ ಆರು ತಿಂಗ್ಳಿಗೆ ಮೂರು ತಿಂಗ್ಳಿಗೆ ಒಂದು ಒಂದು ಸರಿ ಹಾಕ್ತಾರೆ ಅಷ್ಟೇ.
ಹ್ಮ್
ತಿಂಗಳ ತಿಂಗಳ ಯಾರಿಗೂ ಆಗ್ತಾಯಿಲ್ಲ. ನನ್ನಂತಲ್ಲ, ಎಷ್ಟೋ ಜನಕ್ಕೆ ಆಗ್ತಾಯಿಲ್ಲ.
ಹ್ಮ್ ಈ ರೋಡೆಲ್ಲ ಹೆಂಗಿದೆ?
ಹಂಗಾಗಿ ರೋಡೆಲ್ಲ ಸರ್ ತುಂಬ ಅಧ್ವಾನಗಳಾಗಿದೆ. ರೋಡ್ಗಳು ಅಂತಂದ್ರೆ ಓಡ್ಸೋಕ್ಕೆ ಆಗಲ್ಲ, ಅಷ್ಟಷ್ಟು ಗುಂಡಿಗಳಿವೆ.
ಹ್ಮ್ ಹ್ಮ್
ಎಲ್ಲೂ ಎಲ್ಲೆಲ್ಲೂ ಇಲ್ಲ. ನಾಯಂಡಹಳ್ಳಿ ಬ ಫ್ಲೈಓವರ್ ಕೆಳಗಡೆ ನೋಡಬೇಕು ಹೆಂಗೆ ಹೆಂಗೆ ಅವೆ ಅಂತ.
ಹ್ಮ್
ಆ ಸುಂಕದಕಟ್ಟೆ ನೋಡಿ, ಆ ಸುಂಕದಕಟ್ಟೆ ಫ್ಲೈಓವರ್ ಹತ್ರನೇ ಹೋಗೋಕ್ಕಾಗಲ್ಲ, ಹಂಗೆ ಗುಂಡಿಗಳು, ಭಯಾನಕ ಗುಂಡಿಗಳಿದೆ.
ರಿಪೇರಿ ಜಾಸ್ತಿ ಬರುತ್ತೆ,
ರಿಪೇರಿ ಜಾಸ್ತಿಗಳಿದೆ. ಅದಕ್ಕೆ ಏನಂತ ಅಂದ್ರೆ ಗುಂಡು ಗುಂಡಿಗೆ ಒಂದೊಂದು ಚೂರು ಪ್ಯಾಚ್ ಹಾಕ್ತಾರೆ, ಅಷ್ಟೇ ಬಿಡ್ತಾರೆ.
ಮತ್ತೆ ಕಿತ್ತೋಗ್ಬಿಡುತ್ತೆ.
ಅಷ್ಟು ಬಿಟ್ಟರೆ ಮಳೆಗಾಲದಲ್ಲಿ ಅವು ಕಿತ್ಕೊಂಡು ಹೋಗಿರ್ತವೆ.
ಹ್ಮ್
ಅಷ್ಟು ಪೊಸಿಷನು. ಅವರು ನಮ್ಮ ಡಿ ಸಿ ಎಮ್ಮು ನಾವು ಬೆಂಗಳೂರು ಡೆವಲಪ್ ಮಾಡ್ತೀವಿ ಅಂತ ಏನೂ ಮಾಡಲಿ, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಅಂದರು ಯಾವ ಮೂಲೆಯಲ್ಲೂ ಒಂದು ಬ್ರ್ಯಾಂಡ್ ಬೆಂಗಳೂರು ಮಾಡೋಕ್ಕಾಗಿಲ್ಲ.
ಬ್ರ್ಯಾಂಡ್ ಬೆಂಗಳೂರು.
ರೋಡಿಗೆ ಒಂದು ಪ್ಯಾಚಾರು ಆಗ್ತಿಲ್ಲ. ದೊಡ್ಡ ದೊಡ್ಡ ಗುಂಡಿಗಳನ್ನ ನೋಡಿ ಮುಚ್ಚೋಕ್ಕಾಯ್ತಾ ಇಲ್ಲ.
ಹ್ಮ್
ಅವು ಒಳ್ಳಾಡ್ತವೆ ಗಾಡಿಗಳು. ಟೂ ವೀಲರ್ ಏನಾದ್ರು ಮುಗುರಿಸಿದ್ರೆ ನಮ್ಮನ್ನು ಅಲ್ಲೇ ಸ್ಪಾಟು, ಆ ಥರ ರೋಡ್ಗಳಿದೆ.
ಅಣ್ಣ, ಎರಡು ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಬಂದು.
ಈ ಏ ಅವ್ರು ಏನು ಮಾಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತು.
ಏನ್ ಅನ್ಸುತ್ತೆ?
ಅದೇ ಮೊನ್ನೆ ಮೊನ್ನೆ ನೋಡಿದ್ದು, ಅದ್ರ ಮೇಲೆ ಇಷ್ಟು ಸಾಲ, ಇದ್ರ ಮೇಲೆ ಇಷ್ಟು ಸಾಲ, ಅದ್ರ ಮೇಲೆ ಇಷ್ಟು ಸಾಲ, ಎಲ್ಲರೂ ಬಡವ್ರ ಬಗ್ರ ಮೇಲೆ ಹಾಕೋದು.
ಹ್ಮ್
ಫ್ರೀ ಕೊ ಫ್ರೀ ಕೊಡಿ ಅಂತ ಯಾರೂ ಕೇಳಿರಲಿಲ್ಲ ಅವ್ರಿಗೆ.
ಹ್ಮ್
ಫ್ರೀ ಕೊಟ್ಬಿಟ್ಟು ಬಪ್ ಬ ನಮ್ಮ ಆಟೋದವ್ರು ಹೊಟ್ಟೆ ಮೇಲೆ ಹೊಡೆದ್ರು. ನಮ್ಮ ಏ ಆತ ಈ ಥರ ಈಗ ರ್ಯಾಪಿಡೋರು ಅರ್ಧ ಹೊಡ್ಕೊತವ್ರೆ. ಇನ್ನು ನಾವು ಬೆಳಗಿನ ಸಾಯಂಕಾಲ ದುಡ್ಡು ಕೊಟ್ಟು ಆಟೋ ತಗೊಂಬಿಟ್ಟು ನಾವು ಲೋನ್ ಕಟ್ನಾರ್ದಲ್ಲೇ ಬಾಡಿಗೆ ಕಟ್ನಾರ್ದಲ್ಲೇ ಇಲ್ಲಿ ಬೆಳಗಿನ ಸಾಯಂಕಾಲ ಗಂಟ ಸುತ್ತ
ಈ ಸರ್ಕಾರ ನೋಡಿ ವರ್ಕ್ ಬೋರ್ಡು ಅದು ಇದು ಅಂತ ಹೇಳಿ ಮುಸ್ಲಿಂ ಈ ವಕ್ಫ್ ಬೋರ್ಡ್ ಬಗ್ಗೆ ಏನ್ ಹೇಳ್ತೀರಣ್ಣ?
ಏನೂ ಕೊಡ್ತಾಯಿಲ್ಲ ಸರ್. ಅದು ಬ ಅದು ವಕ್ಫ್ ಬೋರ್ಡ್ ಅಂತಂದ್ರೆ ನಾವು ಒಪ್ಪಲ್ಲ. ಯಾಕೆ ಅಂತಂದರೆ ಇವರು ಏನಂತ ಅಂದರೆ ಕಿತ್ತು ಕಿತ್ತು ಅವ್ರಿಗೆ ಕೊಡೋದು, ಇವ್ರಿಗೆ ಕೊಡೋದು. ವಕ್ಫ್ ಬೋರ್ಡ್ ಜಮೀನು ಯಾರ ಹೆಸ್ರಲ್ಲಿಲ್ಲ ಅದನ್ನು ಅವ್ರ ಹೆಸ್ರಿಗೆ ಮಾಡ್ಕೊಳ್ಳೋದು. ಇವರು ವಕ್ಫ್ ಬೋರ್ಡ್ ಅಂತ ಅಂದರೆ ಬೇಜಾನ್ ಬ ಎಮ್ ಎಲ್ ಎ ಎಂ ಪಿಗಳೇ ಇದೆ, ಅವ್ರವ್ರ ಹೆಸ್ರಿಗೆ ಆಗಿಲ್ಲ, ನಮ್ಮ ಪ್ರಾಪರ್ಟಿ ಅಂತ ಅದನ್ನೇ ಹಂಚ್ಲಿ ಹೇಳಿ.
ಹ್ಮ್ ಹ್ಮ್
ಒಬ್ಬೊಬ್ಬರು ಒಬ್ಬೊಬ್ರದ್ದು ಎಮ್ ಎಲ್ ಎದು ಎಂ ಪಿಗಳ್ದು ಹಂಚಿದ್ರೆ, ಮಾರಿದರೆ ನಮ್ಮ ಒಂದೊಂದು ವರ್ಷ ನಮ್ಮ ಕರ್ನಾಟಕಕ್ಕೆ ದುಡ್ಡು ಹಂಚ್ಬೋದು, ಅಷ್ಟಷ್ಟಿದೆ.
ಈ ಸರ್ಕಾರನೇ ಅವ್ರ ಪರವಾಗಿದ್ದಾಗ ಏನ್ ಮಾಡಕತ್ತ?
ಏನೂ ಮಾಡೋಕ್ಕಾಗಲ್ಲ, ಅವ್ರ ಸರ್ಕಾರನೇ ಅವ್ರದ್ದು. ಈಗ ಅವ್ರು ಏನು ಬೇಕಾದ್ರೂ ಮಾಡ್ಬೋದು, ನಾವು ಮಾಡೋಕ್ಕಾಯ್ತದ? ಈಗ ನಾವೇನಾರು ಅಂತ ಅಂದರೆ ಅವ್ನು ಹಂಗಂದ ಇವ್ನು ಹಿಂಗಂದ ಅಂತಾರೆ. ಅವರು ದೊಡ್ಡ ದೊಡ್ಡವ್ರು ಏನು ಬೇಕಾದ್ರು ಅನ್ಬೋದು.
ಈಗ ಭೂಮಿ ಕಳ್ಕೊಂಡ್ ರೈತರು ಮತ್ತೆ ಹಿಂದೂ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ಪಾಪ? ಈಗ ಈಗ ರಾತ್ರಿ ಇರುತ್ತೆ, ಬೆಳಗ್ಗೆ ಇರಲ್ಲ, ನಿಮ್ಮ ಹೆಸರಿಗೆ ಇರಲ್ಲ.
ಏನಿಲ್ಲ ಸರ್, ನಾವು ಹಂಗೇನೆ ಬ ಎಲ್ಲ ಚ ಮೋಸ ಈ ಸರ್ಕಾರದಲ್ಲಿ ಮೋಸ. ಯಾವ್ದಾದ್ರು ಜಮೀನು ಕಾಣ್ತಾ ಅಂತ ಅಂದ್ರೆ ಪಾಪ ಒಂದು ಮಾತು ಹೇಳಲಾ, ಈ ಕನಕಪುರ ಆ ಕಡೆ ಹೋಗ್ಬಿಟ್ಟು ಎಲ್ಲ ರೈಟ್ ಮಾಡ್ಬಿಟ್ಟು ಪಾಪ ಅವನ ಜಮೀನಲ್ಲಿ ಅವ್ನು ವಾಚ್ಮೆನಿ ಮಾಡ್ತಾವನೆ.
ಹ್ಮ್ ಹ್ಮ್ ಹ್ಮ್
ಅವ್ನಿಗೆ ಎಷ್ಟು ಹೊಟ್ಟುರಿಬೇಕು. ಈಗೆಲ್ಲ ದುಡ್ಡಿನ ಆಸೆ ತೋರಿ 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 ಅವರವರೇ ಮಾರ್ಕೆ ಮಾರ್ಕೊಂಡು ಪಾಪ ಅವನ ಜಮೀನಲ್ಲಿ ಅವನೇ ವಾಚ್ಮೆನಿ ಮಾಡ್ತಾವನೆ ಅಂತ ಅಂದರೆ ಅವ್ನಿಗೆ ಎನ್ ಎಷ್ಟು ಫೀಲಿಂಗ್ ಆಗಿರ್ಬೇಕು.
ಹ್ಮ್
ಆ ದುಡ್ಡಿನ ಆಸೆ ತೋರಿ ಮಾಡೋದು ಮಾರೋದು ಇದು ಮಾಡೋದು. ಪಾಪ ಆ ಥರ ದುಡ್ಡಿನ ಆಸೆ ತೋರಿಬಿಟ್ಟು ಆ ಕಡೆ ಎಲ್ಲ ಉಪನಗರ ಮಾಡ್ತೀನಿ, ಆ ನಗರ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲ ದೇಶನೇ ಹಾಳು ಮಾಡ್ತಾ ಕೂತವ್ರೆ ಅವರು.
ಹ್ಮ್
ಏನೂ ಮಾಡೋಕ್ಕಾಗಲ್ಲ. ಮಾ ಎಷ್ಟು ವರ್ಷ ಮಾಡ್ಕೊಂಡಿರ್ತಾರೆ, ಮಾರ್ಕೊಂಡು ಹೋಯ್ತಾರೆ. ಆಮೇಲೆ ಅವ್ರಿಗೂ ಇವತ್ತಾದದ್ದು ನಕ್ ಅವ್ರ ಮುಂದಕ್ಕೆ ಅವ್ರ ಮಕ್ಕಳಿಗೂ ಇದ್ದಿದೆ ಇದ್ದಿದೆ. ಏನು ಇವತ್ತು ಮಾಡಿ ಮಡಗೋಗಿರ್ತಾರೆ, ದುಡ್ಡು ಅಪ್ಪರ ದಿವ್ಸ ಇರೋದಿಲ್ಲ. M P M L A ಯಾರೇ ಆಗಿರಲಿ ಎಲ್ಲ ನಾಳೆ ದಿವಸ ಅವ್ರ ಮಕ್ಳಿಗೂ ಇದ್ದೇ ಇದೆ.
ಹ್ಮ್ ಶಾಪ ಸುಟ್ಟೋಗ್ತದೆ
ಯಾ ಯಾ ಯಾರು ಇದ್ರ ಮೇಲೆ ಭೂಮಿ ಮೇಲೆ ಯಾರೂ ಇಲ್ಲ, ಯಾರೂ ಶಾಶ್ವತ ಅಲ್ಲ.
ಅಣ್ಣ. ದೇಶ ಅಂದಾಗ
ದೇಶ ಅಂದಾಗ ಯಾರೂ ಉಳಿಯೋದಿಲ್ಲ. ಈಗ ನಾನು ಅದು ತಿನ್ಬೇಡಿ ಇದು ತಿನ್ಬೇಡಿ ಅಂದರೆಲ್ಲ ಉಳ್ಕೊಂಡವ್ರ. ಈಗ ನಾವು ಜಿಮ್ ಮಾಡಿ ಖಡಕ್ಕಾಗಿದ್ದೀನಿ ಅಂದ್ರೆ ಅವನು ಯಾರಾದರೂ ಇಷ್ಟು ವರ್ಷ ಉಳ್ದಿದ್ದಾನ?
ಇಲ್ಲ ಇಲ್ಲ
ಯಾವತ್ತೂ ಉಳ್ದಿಲ್ಲ. ಎಲ್ಲ ತಿನ್ನಬೇಕು, ಎಲ್ಲ ಎಂಜಾಯ್ ಮಾಡಬೇಕು, ಒಂದು ದಿವ್ಸ ಸಾಯ್ಬೇಕು ಅಷ್ಟೇ.
ಅಷ್ಟೇ ಅಷ್ಟೇ
ನಮ್ಗೆ ಅದು ಬೇಡ ಇದು ಬೇಡ ಇದು ತಿನ್ನೋಕ್ಕಲ್ಲ ಅನ್ನಂಗೆ ಏನಿಲ್ಲ. ನಾವು ನಾವು ಬೆಳಗಾನ ದುಡಿದು ದಿನೆಲ್ಲ ದುಡಿತೀವಿ, ರಾತ್ರಿ ಇದು ಮಾಡ್ತೀವಿ ಅಷ್ಟೇ.
ಅಣ್ಣ. ಸೆಂಟ್ರಲ್ ಮೋದಿ ಗೌರ್ಮೆಂಟ್ ಇದೆಯಲ್ಲ, ಅದ್ರ ಬಗ್ಗೆ ಏನು ಅನ್ಸುತ್ತೆ? ಅವ್ರ ಹೆಂಗ್ ಕೆಲಸ ಮಾಡ್ತಾರೆ?
ಮೋದಿ ಗೌರ್ಮೆಂಟ್ ಇರೋ ಮೋದಿ ಗೌರ್ಮೆಂಟ್ ಇರೋದಕ್ಕೆ ನಮ್ಮ ಇಲ್ಲಿ ಇಷ್ಟು ಹಿಂದೂಗಳಲ್ಲಿ ಆಗಿ ಎಲ್ಲ ಉಳಿದಿರೋದು. ಇಲ್ಲ ಅಂತಂದರೆ ಕಾಂಗ್ರೆಸ್ಸವರಾಗಿದ್ದಿದ್ರೆ ಏನೂ ಡೆವಲಪ್ ಮಾಡಿರಲಿಲ್ಲ ಕಾಂಗ್ರೆಸ್ಸವರು. ಈಗೆಲ್ಲ ಮೋದಿ ಬಂದಮೇಲೆ ಎಷ್ಟೋ ಡೆವಲಪ್ ಆಗಿದೆ. ಈಗ ನಾವು ಗೂಗಲ್ ಪೇ ಫೋನ್ಪೇ ಹೊಡಿತೀವಲ್ಲ, ಯಾವುದಿತ್ತು ನಮ್ಮ ಕರೆನ್ಸ್ಲೆಸ್ ಅಂತ ಈಗ ನಾವು ಹೊಡಿತಿದ್ದೀವಿ.
ಹ್ಮ್
ಆ ಥರ ಯಾವುದು ಇವರು ಕಾಂಗ್ರೆಸ್ಸವ್ರು ತರೋಕ್ಕಾಯ್ತಿತ್ತಿಲ್ಲ, ಅದನ್ನೂ ಎಲ್ಲ ಮಾರಿ ಮಾರ್ಕೆ ಮುಂಡ ಮುಚ್ಕೊಳ್ಳೋರು. ಅದರಿಂದ ಈಗ ಮೋದಿ ಮೋದಿ ಇರೋದಕ್ಕೆ ನಮ್ಗಳಿಗೆ ಏನೋ ಒಂಚೂರು ಉಳಿಗಾಲ ಅಂತ ಇರೋದೇ ಮೋದಿಯಿಂದ ಅಷ್ಟೇ. ಇವರೆಲ್ಲ ಕಾಂಗ್ರೆಸ್ನವರೆಲ್ಲನೂ ಇನ್ನೂ ಒಂದು ಇನ್ನೊಂದು ವರ್ಷ ದಿವಸ ಹೋದ್ರೆ ಅವರೆಲ್ಲನೂ ಅವ್ರವ್ರಿಗೆ ಮಾಡ್ಕೊಂಡು ಮುಂಡೆ ಮುಚ್ಕೊಂಡು ಹೋಯ್ತಾರೆ ಅಷ್ಟೇ. ಹೇಳ್ಕೋಬೇಕು ಅಂತ ಅಂದರೆ ಅಷ್ಟೇ.
ಹೌದು.
ನಮಗಂತೂ ಅಧ್ವಾನ ಆಗೋಗ್ಬಿಟ್ಟಿದೆ ಸರ್. ಈ ರ್ಯಾಪಿಡೋರು ಎಲ್ಲ ಟೂ ವೀಲರ್ ಬಿಟ್ಟು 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 ಎಲ್ಲರೂ ಸರ್. ಈ ಕಾಲೇಜ್ ಹುಡುಗರು ನೋಡಬೇಕು, ಕಾಲೇಜ್ ಮುಗೀತಾ ಗಾಡಿ ತಗೊಂಡು ಹೋಗ್ತಾರೆ, ಕಾಲೇಜ್ ಮುಗೀತಾ ಗಾಡಿ ತಗೊಂಡು ಹೋಗ್ತಾರೆ. ಈಗ ನಾವು ಆಟೋದವರು ಏನು ಮಾಡೋಕ್ಕಾಯ್ತದೆ ಹೇಳಿ? ನೋಡಿ, ಎಲ್ಲ ನೀವು ಎಲ್ಲರೂ ಅಬ್ಸರ್ವ್ ಮಾಡಿ, ಎಲ್ಲ ಖಾಲಿ ಹೊಡಿತಾ ಇರೋರೇ ಹೊರ್ತು ಆ ಕಡೆಗೆ ಈ ಕಡೆಗೂ ಯಾರು ಪ್ಯಾಸೆಂಜರ್ ಆಗಿ ಓಡಾಡ್ತವ್ರ? ನಮಗೆ ವಾ ಇದಕ್ಕೆ ಹೇಳ್ಬೇಕು.
ಎಲ್ಲ ಖಾಲಿ ನಿಂತ್ಕೊಂಡಿರ್ತವೆ.
ನಾವು ಹೋಗಿ ಬೇರೆ ಬೇರೆ ಆಟೋ ಅಧ್ಯಕ್ಷರುಗಳೆಲ್ಲನೂ ಇದು ಮಾಡ್ದೋ, ಅವ್ರು ಯಾರೂ ಏನು ಗಮನ ತಗೋತಾ ಇಲ್ಲ. ಅದಕ್ಕೆ ಅತ್ತಾಗ ಇನ್ನೇನು ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ಟಿದ್ದೀವಿ ಅತ್ತಾಗೆ.
ಓಕೆ ಸ್ವಾಮಿಗಳೇ, ನಮಸ್ಕಾರ.
ಸ್ವಾಮಿ ಶರಣ ಸ್ವಾಮಿ.
ನಮಸ್ಕಾರ. ಏನು ನಿಮ್ಮ ಹೆಸರು ಸ್ವಾಮಿಗಳೇ?
ನನ್ನ ಹೆಸರು ರವಿ ಅಂತೇಳಿ ಸ್ವಾಮಿ.
Auto driver.
Auto auto ಓಡಿಸ್ತಾ ಇದ್ದೀನಿ.
ಸ್ವಾಮಿಗಳು, ದುಡಿಮೆ ಹೆಂಗಿದೆ ಸ್ವಾಮಿಗಳೇ?
ದುಡಿಮೆ ಅನ್ನೋದು ಮ ಹೋಯ್ತು ಸ್ವಾಮಿ ಕಾಲ ಇವಾಗ.
ಹಾಂ
ಇವಾಗ ಮುಂಚೆ ಥರ ಬಿಸ್ನೆಸ್ ಇಲ್ಲ.
ಹಾಂ ಹಾಂ
ಐನೂರು ಮಾಡೋಕ್ಕೂ ತುಂಬ ಕಷ್ಟ ಆಗ್ಬಿಟ್ಟಿದೆ ಸ್ವಾಮಿ.
ಯಾಕೆ ಯಾಕೆ
ಯಾಕೆ ಅಂದರೆ ಪಬ್ಲಿಕ್ಕು ಇಲ್ಲ, ಬಸ್ ಫ್ರೀ ಮಾಡಿದ್ದಾರೆ.
ಬಸ್ ಫ್ರೀ ಮಾಡಿದ್ದು?
ಮತ್ತು ಈ ರ್ಯಾಪಿಡೋ ಬೈಕ್ ಟ್ಯಾಕ್ಸಿಯಿಂದ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ.
ಹಾಂ
ಮತ್ತು ಈ ಊಬರ್ ಅವರು ಅದೇನೋ ಬ್ಲ್ಯಾಕ್ ಗಾಡಿ ಅಂತ ಅವರು ಕಾರ್ಗಳು ಬಿಟ್ಟಿದ್ದಾರೆ. ನಮ್ಮ ಆಟೋಗಿಂತ ಕಡಿಮೆ ಪ್ರೈಸ್ ಕೊಡ್ತಾಯಿದ್ದಾರೆ ಅದರಲ್ಲಿ.
ಹಾಂ
ಅದರಿಂದ ಜನಗಳು ಆಟೋಗೆ ಹತ್ತಾ ಇಲ್ಲ.
ಹಾಂ
ಮನೆ ಬಾಡಿಗೆ ಕಟ್ಟೋಕ್ಕಾಗ್ತಾಯಿಲ್ಲ. ನಾವು ನಂಬ್ಕೊಂಡು ಜೀವನ ಮಾಡ್ತಾಯಿರೋದು ಆಟೋ. ಆಟೋ ಬಿಟ್ಟರೆ ಇನ್ಯಾವ ನಂಬ್ಕೊಂಡಿಲ್ಲ ನಾವು.
ಹೌದು ಹೌದು.
ಪ್ರತಿ
ಡ್ರೈವರ್ ಆಟೋ ಆಟೋ ಡ್ರೈವರ್ ಆಟೋನೇ ಜೀವನ ನಮಗೆ. ಜೀವ ಆಟೋ ಬಿಟ್ಟರೆ ಜೀವನ ಇಲ್ಲ.
ಆಟೋನೇ ಸ್ವಾಮಿ. ನಾವು ನಾವು ನಮ್ಮ ನಂಬ್ಕೊಂಡಿರೋದು ಬಂದು ಆಟೋ ಆಟೋ ಆಟೋನೇ ಜೀವನ ನಮಗೆ. ಮುಂಚೆ ಮುಂಚೆ ಬಂದು ಒಂದು ಸಾವಿರ ಐನೂರು ದುಡ್ಕೊಂಡು ಹೋಗ್ತಾಯಿದ್ವಿ. ಇವಾಗ ಬೆಳಗಿಂದ ಸಾಯಂಕಾಲವರೆಗೂ ಕಾದ್ರೂ ಮುನ್ನೂರು ರೂಪಾಯಿ ದುಡಿಯೋಕ್ಕಾಗ್ತಾಯಿಲ್ಲ.
ಸ್ವಾಮಿಗಳು, ಈಗ ಕಾಂಗ್ರೆಸ್ ಸರ್ಕಾರ ಐದು ಫ್ರೀ ಕೊಟ್ಟು ಅಧಿಕಾರಕ್ಕೆ ಬಂತು.
ಹಾಂ,
ಏನು ಎರಡು ಸಾವಿರ ರೂಪಾಯಿ ಮನೆ ಒಡತಿ ಕೊಡ್ತೇವೆ, ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ, ಬಸ್ ಫ್ರೀ ಅಂತಂದು ಹೇಳಿ.
ಹೌದು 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 ಹೌದು.
ಸೊ ಈಗ ಸರ್ಕಾರ ಇಷ್ಟೆಲ್ಲ ಫ್ರೀ ಕೊಟ್ಟ ಮೇಲೆ ನಿಮ್ಮ ಜೀವನ ನಡೀತಿಲ್ವಾ ಈಗ?
ಆಗ ಮುಂಚೆ ಇಲ್ಲ ಸ್ವಾಮಿ. ಈ ಕಾಂಗ್ರೆಸ್ ಸರ್ಕಾರ ಯಾವಾಗ ಬಂತೋ ಅವಾಗೇ ನಮ್ಮ ಆಟೋದವ್ರ ಜೀವನ ಎಲ್ಲ ಹಾಳಾಗ್ಬಿಡ್ತು ಸ್ವಾಮಿ, ಹಾಳಾಗ್ಬಿಟ್ಟಿದೆ.
ಹಾಳಾಗ್ಬಿಟ್ಟಿದೆ.
ಈ ಫ್ರೀ ಅನ್ನೋದು ಪ್ರತಿಯೊಂದು ಹೋಗ್ಬೇಕು ಸ್ವಾಮಿ. ಆ ಫ್ರೀ ಕೊಟ್ಟು ಏನಿದೆ ಸ್ವಾಮಿ ಯೂಸ್? ಏನಿಲ್ಲ ಸ್ವಾಮಿ. ಮನೇಲಿರೋರು ಮನೇಲೇ ಇಲ್ಲ ಸ್ವಾಮಿ ಇವಾಗ.
ಹೌದು.
ಎಲ್ಲಂದರೆ ಅಲ್ಲಿ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಹಾಂ
ಮತ್ತು ಇನ್ನೊಂದು ಏನಂದರೆ ಫ್ರೀ ಮಾಡಿದ್ಮೇಲೆ ನಮಗೆ ಸಿಕ್ಕಾಪಟ್ಟೆ ತೊಂದರೆ ಆಟೋದವ್ರಿಗೆ.
ಹಾಂ ಆಟೋದವ್ರಿಗೆ ಹೊಟ್ಟೆ ಮೇಲೆ ಕಲ್ಲು.
ಹೊಟ್ಟೆ ಮೇಲೆ ಕಲ್ಲು ಹಾಕ್ದಂಗೆ ಆಯಿತು, ದುಡಿಮೆ ಇಲ್ದಿರಂಗೆ ಮಾಡಾಕಿದ್ರು.
ಫಸ್ಟಿಗೆ ಹೆಂಗಿತ್ತು ಜೀವನ ಸ್ವಾಮಿಗಳು?
ನಾವು ಸ್ವಾಮಿ ಫಸ್ಟು ಬಂದಾಗ ಮನೆಗೆ ಅನ್ನೋದು ಒಂದು ಜೀವನ ನಡ್ಸೋಕ್ಕೆ ಒಂದು ಇದು ಆಗ್ತಿತ್ತು ಸ್ವಾಮಿ.
ಹ್ಞೂ
ಅಷ್ಟೋ ಇಷ್ಟೋ ದುಡ್ಕೊಂಡು ಹೋಗ್ತಾಯಿದ್ವಿ, ಕಷ್ಟನೋ ಸುಖನೋ ಆಗ್ತಾಯಿತ್ತು.
ದುಡಿಮೆ ದುಡಿಮೆ ಆಗ್ತಿತ್ತು. ಹ್ಞೂ ಹಾಂ
ಫ್ರೀ ಬಸ್ ಬಂದಮೇಲೆ ಪ್ರತಿಯೊಬ್ಬರು ಆಟೋದವ್ರು ಹೊಟ್ಟೆ ಮೇಲೆ ಕಲ್ಲು ಕಲ್ಲು ಹಾಕ್ದಂಗೆ.
ಕಲ್ಲು ಹಾಕಿದ್ರು. ನೀವು ಬೆಳಿಗ್ಗೆ ಎಷ್ಟು ಗಂಟೆಗೆ ಬಂದ್ರಿ ಸ್ವಾಮಿಗಳು?
ನಾವು ಬೆಳಗ್ಗೆ ಬಂದಿದ್ದು ಎಂಟೂವರೆಗೆ ಸ್ವಾಮಿ.
ಹಾಂ
ಎಂಟೂವರೆಯಿಂದ ಬರೀ ಇನ್ನೂರು ರೂಪಾಯಿ ದುಡ್ದಿದ್ದೀನಿ.
ಇನ್ನೂರು ರೂಪಾಯಿ.
ಹಾಂ, ಇನ್ನೂರು ರೂಪಾಯಿ ಗ್ಯಾಸ್ ಹಾಕಿದೆ ಅಂದರೆ ಇನ್ನು ಸಾಯಂಕಾಲವರೆಗೂ ಇನ್ನೂ ನೂರು ನೂರೈವತ್ತು ರೂಪಾಯಿ ಮಾಡೋದೇ ತುಂಬ ಕಷ್ಟ ಆಗ್ಬಿಟ್ಟಿದೆ ಸ್ವಾಮಿ.
ಹಾಂ ಹಾಂ ಪ್ರಸಾದ ಮಾಡಿದ್ರೆ ಈಗ ನೀವು?
ಮನೆ ಮನೆ ಐದು ಸಾವಿರ ಐದುವರೆ ಸಾವಿರ ಬಾಡಿಗೆಗಳು ಕಟ್ಟಬೇಕು, ಮನೆ ಸಾಲದವ್ರಿಗೆ ಸಾಲಗಳು ಕಟ್ಟಬೇಕು, ಗಾಡಿ ಇ ಎಮ್ ಐ ಕಟ್ಟಬೇಕು.
ಹಾಂ
ಎಲ್ಲಿಂದ ಸ್ವಾಮಿ ದುಡ್ಡನ್ನು?
ಹಾಂ ಕಷ್ಟ ಆಗ್ತದೆ.
ಕಷ್ಟ ಆಗ್ತದೆ, ಸಿಕ್ಕಾಪಟ್ಟೆ ತೊಂದರೆ ಆಗ್ತಾಯಿದೆ.
ಈಗ ಮನೆ ಹೊಡ್ತಿ ಎರಡು ಸಾವಿರ ರೂಪಾಯಿ ಬರ್ತಿದ್ದಿಲ್ಲ ಸ್ವಾಮಿಗಳೇ?
ಇಲ್ಲ ಸ್ವಾಮಿ, ಎಲ್ಲಿ ಬರ್ತಾಯಿದೆ ಸ್ವಾಮಿ? ಯಾರು ಸ್ವಾಮಿ ಹೇಳೋದು? ಬರ್ತಾಯಿಲ್ಲ ಸ್ವಾಮಿ, ಬರ್ತಾಯಿಲ್ಲ ಸ್ವಾಮಿ.
ಬರ್ತಿಲ್ಲ. ಎಷ್ಟು ತಿಂಗಳಾಯ್ತು ಈಗ?
ಆಯ್ತು ಸ್ವಾಮಿ, ಮೂರು ನಾಲ್ಕು ತಿಂಗಳಿಂದ ಬರ್ತಾಯಿಲ್ಲ ಸ್ವಾಮಿ.
ಮತ್ತು ಹತ್ತು ಕೆ ಜಿ ಅಕ್ಕಿ?
ಅಕ್ಕಿ ಅಕ್ಕಿ ಬರ್ತದೆ, ಅಕ್ಕಿ ಇಟ್ಕೊಂಡು ಏನು ಮಾಡೋಣ ಸ್ವಾಮಿ?
ಹ್ಞೂ
ಏ ಅಕ್ಕಿ ಕೊಟ್ಬಿಟ್ರೆ ಮಿಕ್ಕಿದ್ದು ನಡಿಬೇಕಲ್ಲ ಸ್ವಾಮಿ.
ಮತ್ತು ನೀವು ಅವಾಗ ಓಟ್ ಹಾಕುವಾಗಲೇ ಅದನ್ನ ಯಾರು ಕೇಳಿಲ್ವಲ್ಲ ಯಾವ?
ಸ್ವಾಮಿ. ಓಟ್ ಹಾಕಿ ಮುಂಚೆ ಅವ್ರು ಹೇಳಿದ್ದೆ ಒಂದು, ಓಟ ಓಟ್ ಹಾಕ್ಸ್ಕೊಂಡ್ಮೇಲೆ ಹೇಳ್ತಾ ಇರೋದೇ ಒಂದು ಸ್ವಾಮಿ.
ಹ್ಮ್.
ಹ್ಞೂ
ಈಗ ಎರಡು ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಕೊಡ್ತೇನೆ ಅಂತ ಹೇಳಿದ್ರು.
ಇಲ್ಲ ಸ್ವಾಮಿ, ಅದು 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 ಮುಂಚೆ ಬರ್ತಾಯಿತ್ತು ಒಂದು ತಿಂಗಳು ಎರಡು ತಿಂಗಳು, ಇವಾಗ ಅದು ಇಲ್ಲ ಸ್ವಾಮಿ.
ಹಾಂ.
ಇವಾಗ ತಿಂಗಳು ಕರೆಂಟ್ ಬಿಲ್ಲೇ ನಾನ್ನೂರು ಐನೂರು ರೂಪಾಯಿ ಬರ್ತಾಯಿದೆ ಸ್ವಾಮಿ ಮನೆಗೆ.
ಹಾಂ, ಎಲ್ಲ ಈಗ ಜಾಸ್ತಿ ಬರ್ತಿದೆ.
ಓ ಬರ್ತಾಯಿದೆ.
ಹಾಂ.
ಇವಾಗಿರೋ ಬಿಸ್ನೆಸ್ಸಲ್ಲಿ ಎಲ್ಲಿಂದ ಸ್ವಾಮಿ ಕಟ್ಟೋಣ? ಎಲ್ಲನ ಬ್ಯಾಂಕಿಂಗ್ ದರೋಡೆ ಹೊಡಿಬೇಕಷ್ಟೇ ಸ್ವಾಮಿ.
ಈ ಸ್ವಾಮಿಗಳು ಈಗ ಈಗ ಫ್ರೀ ಬಿಸ್ ಇವು ಫ್ರೀ ಕೊಡೋ ಗ್ಯಾರಂಟಿಗಳು ಬೇಕಾಗಿತ್ತ ಜನರಿಗೆ?
ಬೇಕಾಗಿಲ್ಲ ಸ್ವಾಮಿ.
ಮತ್ತೇನು ಬೇಕಾಗಿತ್ತು?
ಸುಮ್ಮನೆ ಇವರು ಆ ಕುರ್ಚಿಗೋಸ್ಕರ ಏನೋ ಒಂದು ನೆಪ ಮಾಡಿ ಜನಗಳನ್ನ ಕುರಿ ಮಾಡಿ ಸೀಟು ಕುತ್ಕೊಂಡ್ರು ಅಷ್ಟು ಬಿಟ್ಟರೆ ಅದರಿಂದ ಜನಗಳಿಗೆ ಯಾರಿಗೂ ಒಂದು ರೂಪಾಯಿ ಪ್ರಯೋಜನ ಇಲ್ಲ ಸ್ವಾಮಿ.
ಹ್ಮ್.
ಇವಾಗ ಇನ್ನೂ ನಮ್ಮ ಸರ್ಕಾರ ಸಾಲದಲ್ಲೇ ಇದೆ, ಅದನ್ನು ಮಾಡಾದ್ಮೇಲೆ ಅವರು ಸಾಲದಲ್ಲವರೇ, ಇಲ್ಲಿ ನಾವು ಸಾಲದಲ್ಲಿದ್ದೀವಿ ಸ್ವಾಮಿ.
ಹ್ಮ್. ಈ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷ ಬಂತು ಸ್ವಾಮಿಗಳು, ಆಗಿ ಅಧಿಕಾರಕ್ಕೆ ಬಂತು. ಈಗ ಎರಡು ವರ್ಷದಿಂದ ಏನೇನು ಅಭಿವೃದ್ಧಿ ಆಗ್ತಿದೆ?
ಸ್ವಾಮಿ ಯಾವುದು ಅಭಿವೃದ್ಧಿ ಅನ್ನೋದೇನು ಇಲ್ಲ ಸ್ವಾಮಿ, ಏನೂ ಇಲ್ಲ ಸ್ವಾಮಿ.
ರೋಡು ಗೀಡು
ನಮ್ಮ ಬಿ ಎಸ್ ಸರ್ಕಲ್ ರೋಡ್ ನೋಡಿಬಿಟ್ರೆ ಅಷ್ಟು ಅಷ್ಟು ಹಾಳಾಗಿದೆ ರೋಡ್.
ಹ್ಮ್.
ಅದು ರೋಡು ಏನು ಅಭಿವೃದ್ಧಿ ಇಲ್ಲ ಸ್ವಾಮಿ, ಹೇಳ್ಕೊಳ್ಳೋಂಗೆ ಅಂತ ಏನೂ ಇಲ್ಲ ಸ್ವಾಮಿ, ಏನೂ ಇಲ್ಲ.
ಏನಿಲ್ಲ, ಸುಮ್ಮನೆ ಅಧಿಕಾರಕ್ಕೆ ಬಂದರು.
ಸುಮ್ಮನೆ ಅಧಿಕಾರ ಬಂದು ಅಧಿಕಾರ ಅನ್ನೋದು ಮಾಡ್ತೆ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾರೆ ಅಷ್ಟು ಬಿಟ್ಟರೆ ಏನು ಇಂಪ್ರೂವ್ಮೆಂಟ್ ಅನ್ನೋದು ಏನೂ ಇಲ್ಲ ಸ್ವಾಮಿ. ನಮಗೆ ಏನಂದರೆ ದುಡಿಮೆ ಮುಂಚೆ ಹಂಗೆ ನಡೀತಾ ಇಲ್ಲ.
ಹ್ಮ್.
ಸಾಲ ಮೇಲೆ ಸಾಲ ಮಾಡ್ಕೊಂಡಿದ್ದೀವಿ.
ಇ ಎಮ್ I ಕಟ್ಟಕ್.
ಸಾಲದು ಸಾಲದವ್ರ ಮನೇಲಿ ಬಂದು ಚಪ್ಪಲಿಲಿ ಹೊಡೆದಿಲ್ಲ ಅಷ್ಟು ಬಿಟ್ಟರೆ ಕೇಳ್ದಿರೋ ಮಾತುಗಳೆಲ್ಲ ಕೇಳ್ಕೊಂಡು ಹೋಗಿದ್ದಾರೆ.
ಹ್ಮ್. ಹ್ಮ್.
ಆ ಸಾಲ ಕಟ್ಟೋಕ್ಕಾದ್ರೂ ದುಡಿಮೆ ಅಂದರೆ ಆ ಸಾಲ ಕಟ್ಟೋಕ್ಕೂ ದುಡಿಮೆ ಆಗ್ತಾಯಿಲ್ಲ ಸ್ವಾಮಿ.
ಫ್ರೀ ಬಸ್ ಕ್ಯಾನ್ಸಲ್ ಮಾಡಿದ್ರೆ ಆಗುತ್ತೆ ದುಡಿಮೆ?
ಹೆಂಡ್ತಿ ಆಗುತ್ತೆ ಸ್ವಾಮಿ, ಆಗುತ್ತೆ. ಈ ರ್ಯಾಪಿಡೋ ಟ್ಯಾಕ್ಸಿ ಅನ್ನೋದು, ಬೈಕ್ ಟ್ಯಾಕ್ಸಿ ಏನಿದೆ ಅದನ್ನು ಸರ್ಕಾರದವರು
ಹ್ಮ್. ರಾಮಲಿಂಗಾರೆಡ್ಡಿ ಅವರು ಸಭೆ ಮಾಡಿ ಮೀಟಿಂಗ್ ಮಾಡಿ ತೆಗಿತೇನೆ ಅಂತ ಹೇಳಿದ್ರಂತೆ, ಯಾಕೆ?
ಹೇಳಿದ್ದಾರೆ ಸ್ವಾಮಿ. ಅವರು ಯಾವುದೇ ರೀತಿ ಇನ್ನೋವರೆಗೂ ಅದ್ರ ಬಗ್ಗೆ ಚರ್ಚೆ ನಡೆಸಿಲ್ಲ ಸ್ವಾಮಿ ಅವರು.
ಹ್ಮ್, ಅವ್ರಿಗೆ ಅಷ್ಟ ಭರವಸೆ ಕೊಟ್ಟರು.
ನಡೆಯೋದು ನಡೀತಾನೇ ಇದೆ, ರ್ಯಾಪಿಡೋ ಬ ಬೈಕವರು ಮಾಡೋದು ಮಾಡ್ತಾನೇ ಇದ್ದಾರೆ.
ಹ್ಮ್.
ಅದ್ರ ಬಗ್ಗೆ ಇನ್ನೂ ಏನು ಇದಾಗಿಲ್ಲ ಸ್ವಾಮಿ.
ಏನು ಹೇಳಿಲ್ಲ.
ಹಾಂ ಹಾಂ
ದುಡಿಮೆ ಕಷ್ಟ ಆಗ್ತಿದೆ.
ದುಡಿಮೆ ಸಿಕ್ಕಾಪಟ್ಟೆ ಕಷ್ಟ ಇದೆ ಸ್ವಾಮಿ. ಪ್ರತಿಯೊಂದು ಆಟೋ ಆಟೋ ಆಟೋದವರು ಪ್ರತಿಯೊಬ್ಬರು ಖಾಲಿನೇ ಸ್ವಾಮಿ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ.
ಹೌದು ಹೌದು ಹೌದು.
ಈ ಪೀಕ್ ಅವರ್ಸಲ್ಲಿ ಹಂಗೋ ಹಿಂಗೋ ಬಾಡಿಗೆ ಬರುತ್ತೆ. ಪೀಕ್ ಅವರ್ಸಲ್ಲಿ ಬಾಡಿಗೆ ತಗೊಂಡ್ರು ಡ್ರಾಪ್ ಮಾಡೋಷ್ಟೊತ್ತಿಗೆ ಅಲ್ಲೇ ಟೈಮ್ ಆಗಿಬಿಡುತ್ತೆ ಸ್ವಾಮಿ.
ಹ್ಮ್. ಹ್ಮ್.
ಈ ಟ್ರಾಫಿಕಲ್ಲಿ ಅಷ್ಟು ದೂರ ಹೋಗಿ ಡ್ರಾಪ್ ಮಾಡೋಷ್ಟೊತ್ತಿಗೆ ಅಲ್ಲೇ ಟೈಮ್ ಮುಗ್ದೋಗ್ಬಿಟ್ಟಿರ್ತದೆ. ದುಡಿಮೆ ಅನ್ನೋದು ಆಗ್ತಾಯಿಲ್ಲ ಸ್ವಾಮಿ ಮುಂಚೆ ಇಲ್ಲ ಸ್ವಾಮಿ.
ಇಲ್ಲ ಇಲ್ಲ, ತುಂಬ.
ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.